Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ವೇದವನ್ನು ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ವೇದನೆಯನ್ನು ಅರಿತವರು ದೊಡ್ಡವರಾಗುತ್ತಾರೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ತುಳಸಿ ಗಿಡ ಒಣಗುವುದಕ್ಕೆ ಮುಖ್ಯ ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಕುಂಡದಲ್ಲಿ ಹಾಕಿದರೆ ಅಷ್ಟು ಬೆಳವಣಿಗೆ ಆಗುವುದಿಲ್ಲ, ಬೇರು ಬಿಡುವುದಕ್ಕೆ ಸ್ಥಳಾವಕಾಶ ಕಮ್ಮಿ ಇರುತ್ತೆ. ತುಳಸಿ ಗಿಡವನ್ನು ಸ್ನಾನ ಮಾಡದೆ ಮುಟ್ಟಿದರೆ, ಮೈಲಿಗೆ ಇರುವಾಗ ಬಿಡಿಸಿದರೆ, ಮೈಲಿಗೆ ಇರುವವರು ಮುಟ್ಟಿದರೆ ಬೇಗ ಅದು ಒಣಗತ್ತೆ. ನೆಲದಲ್ಲಿ ಹಾಕಿದ್ರೆ ಅದು ನೆಲದಲ್ಲಿ ಹಾಕಿ ಚೆನ್ನಾಗಿ ಬರುತ್ತೆ, ಗೊತ್ತಾಯ್ತಾ? ಅದರಲ್ಲಿ ಕುಂಡದಲ್ಲಿ ಗಿಡದಲ್ಲಿ ಹಾಕಿದ್ರೆ ಅದು ಬೆಳೆಯೋದಕ್ಕೆ ಜಾಗ ಇಲ್ಲದಿಂದ ಬರಲ್ಲ. ತುಳಸಿ ತುಳಸಿಯನ್ನು ಉಗಿರಿನಿಂದ ಕಿತ್ತರೆ, ಊಟದ ನಂತರ ಪೂಜಿಸುವ ಗಿಡದಿಂದ ತುಳಸಿ ಕಿತ್ತರೆ ಬೇಗ ಒಣಗತ್ತೆ. ಅಶುಚಿಯಾದ ನೀರನ್ನು, ಮಡಿಯಿಲ್ಲದ ನೀರನ್ನು ಹಾಕಿದರು, ಆಮೇಲೆ ಎಂಜಲಕೈ ನೀರನ್ನು ಹಾಕಿದರೆ ತುಳಸಿ ಗಿಡ ಏನಾಗುತ್ತೆ? ಬೇಗ ಒಣಗತ್ತೆ, ಹಾಕಬಾರ್ದು. ತುಳಸಿ ಗಿಡಕ್ಕೆ ಗಿಡ ಬೆಳೆದ ಹಾಗೆ ಬೇರು ಮಣ್ಣನ್ನು ಹಾಕುತ್ತಿರಬೇಕು, ಇಲ್ಲದಿದ್ರೆ ಫಲವತ್ತತೆ ಇಲ್ಲದೆ ಬೇಗ ಒಣಗತ್ತೆ. ತುಳಸಿ ಗಿಡಕ್ಕೆ ಅದು ಕಳೆ ಕಿತ್ತು ಕ್ಲೀನಾಗಿ ಮಾಡ್ತಾ ಇರಬೇಕು. ತುಂಬಾ ತುಳಸಿ ಗಿಡ ಒಣಗುತ್ತಿದ್ದರೆ ಮೃತ್ತಿಕೆಯನ್ನು ತಂದು ತುಳಸಿ ಗಿಡದಲ್ಲಿ ಹಾಕಿ ಚೆನ್ನಾಗಿ ಬೆಳೆಯಬಹುದು. ಮೃತ್ತಿಕೆ ಅಂದ್ರೆ ಯಾವ ಹುತ್ತದ ಮಣ್ಣು. ಮನೆಯ ಮೇಲೆ ದುಷ್ಟಗ್ರಹ ಪ್ರಭಾವ ಬಿದ್ದಾಗ, ಮಾಟ ಮಂತ್ರ ದೋಷವಾದಾಗ ಅದನ್ನು ತುಳಸಿ ಪಡೆಯುವುದು. ಕೆಲವೊಂದು ಅಹಿತಕರ ಸನ್ನಿವೇಶದಿಂದ ನಿಮ್ಮನ್ನು ರಕ್ಷಿಸುವ ಸಮಯದಲ್ಲಿ ತುಳಸಿ ಒಣಗುವುದು ಉಂಟು. ಇದು ಎಚ್ಚರಿಕೆಯ ಸಂದೇಶವ ಕೂಡ. ನಮ್ಗೇನ ಮಾಟ ಮಂತ್ರ ಮಾಡಿಸಿದರೆ, ಏನಾರ ಅವೆಲ್ಲ ದೆವ್ವ ಭೂತ ಇವೆಲ್ಲ ಇದೆ ಅಂತಂದ್ರೆ, ಅವೆಲ್ಲ ಕಾಣಿಸ್ಕೊಂಡ್ರೆ ತುಳಸಿ ಗಿಡ ಒಣಗತ್ತೆ. ಅದೊಂದು ನಾವೇನ್ ಮಾಡ್ಬೇಕು? ಅದೊಂದು ಸೂಚನೆ ಅಂತ ತಿಳ್ಕೋಬೇಕು, ಅದಕ್ಕೆ ಎಚ್ಚರಿಕೆ ಮಾಡ್ಕೋಬೇಕು. ಪ್ರತಿದಿನ ತುಳಸಿ ನೀರನ್ನು ಕುಡಿಯುವುದರಿಂದ ಮಾಟ ಮಂತ್ರ ತಟ್ಟೋದಿಲ್ಲ. ತುಳಸಿ ಗಿಡದ ಮುಂದೆ ಪ್ರತಿದಿನ ದೀಪ ಹಚ್ಚುವುದರಿಂದ ದುಷ್ಟ ಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡುವುದಿಲ್ಲ. ನೆಲ್ಲಿಕಾಯಿ ದೀಪ ಹಚ್ಚುವುದರಿಂದ ಲಕ್ಷ್ಮೀ ಕಟಾಕ್ಷವಾಗುವುದು. ತುಳಸಿ ಪೂಜೆಯನ್ನು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಮಾಡುವುದು ಶುಭ. ಉತ್ತರ ಅಥವಾ ಈಶಾನ್ಯ ಅಭಿಮುಖವಾಗಿ ಮಾಡುವುದು ಅತ್ಯಂತ ಶುಭ. ತುಳಸಿ ಬಿಡಿಸುವಾಗ ವಿಷ್ಣು ಪರಮಾತ್ಮರ ಕ್ಷಮೆ ಕೋರಿ ಗಿಡವನ್ನು ಅಲ್ಲಾಡಿಸಿ ಒಣಗಿದ ಎಲೆಯುಳ್ಳ ಉದುರಿದ ನಂತರ ತುಳಸಿಯನ್ನು ಬಿಡಿಸಿ. ನೀವು ತುಳಸಿ ಬಿಡಿಸುವಾಗ ತುಳಸಿ ನೆಲಕ್ಕೆ ಬಿದ್ದರೆ ಬ್ರಹ್ಮಹತ್ಯಾ ದೋಷ ಬರುವುದು. ನೆಲಕ್ಕೆ ಬಿದ್ದ ತುಳಸಿ ಪೂಜಿಸಬಾರದು. ನಾವು ಇವತ್ತು ತುಳಸಿ ಗಿಡ ಏಕೆ ಒಣಗತ್ತೆ ಮನೇಲಿರೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷ, ತಿಥಿ ದ್ವಾದಶಿ, ಹಗಲು ಎರಡು ನಲವತ್ತೈದು, ನಕ್ಷತ್ರ ಶ್ರವಣ, ಹಗಲು ನಾಲ್ಕು ನಲವತ್ತ್ಮೂರು, ಮಳೆ ಉತ್ತರ ಭಾದ್ರ.
ಒಂದನೇ ಪಾದ. ರಾಹುಕಾಲ ನಾಲ್ಕು ಐವತ್ತೆರಡರಿಂದ ಆರು ಇಪ್ಪತ್ನಾಲ್ಕು, ಕುಳಿಕ ಕಾಲ ಮೂರು ಇಪ್ಪತ್ತೊಂದರಿಂದ ನಾಲ್ಕು ಐವತ್ತೆರಡು, ಯಮಗಂಡ ಕಾಲ ಹನ್ನೆರಡು ಹದಿನೆಂಟರಿಂದ ಒಂದು ನಲವತ್ತೊಂಬತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.